Athani ಪುರಸಭೆಯ ನೂತನ ಅಧ್ಯಕ್ಷರಾಗಿ ಶಿವಲೀಲಾ ಸದಾಶಿವ ಬುಟಾಳಿ ಮತ್ತು ಉಪಾಧ್ಯಕ್ಷರಾಗಿ ಭುವನೇಶ್ವರಿ ಬೀರಪ್ಪ ಯಕ್ಕಂಚಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಂದು ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿನ ಹದಿನೈದು, ಬಿಜೆಪಿ ಒಂಬತ್ತು, ಪಕ್ಷೇತರ ಮೂರು ಸದಸ್ಯರನ್ನು ಒಳಗೊಂಡು ಒಟ್ಟು ಇಪ್ಪತ್ತೇಳು ಪುರಸಭೆ ಸದಸ್ಯರು ಒಮ್ಮತದ ತೀರ್ಮಾನದಿಂದ ಶ್ರೀಮತಿ ಶಿವಲೀಲಾ ಸದಾಶಿವ ಬುಟಾಳಿ ಅಧ್ಯಕ್ಷೆಯಾಗಿ, ಶ್ರೀಮತಿ ಭುವನೇಶ್ವರಿ ಬೀರಪ್ಪ ಯಕ್ಕಂಚಿ ಉಪಾಧ್ಯಕ್ಷೆಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಏನೇ ಆಗಲಿ, ಸತತ ಐದು ವರ್ಷಗಳಿಂದ ಅದ್ಯಕ್ಷರಿಲ್ಲದೆ ಸೋರಗಿ ಹೋಗಿದ್ದ ಪುರಸಭೆಗೆ ಜೀವ ಕಳೆ ಬಂದಂತಾಗಿದ್ದು, ನೂತನ ಅಧ್ಯಕ್ಷರ ಮುಂದೆ ಸಾಲು ಸಾಲು ಅಭಿವೃದ್ಧಿಯ ಸವಾಲುಗಳು ಎದುರಾಗುವ ಸಾಧ್ಯತೆಗಳಿವೆ.
ಸೋದರಿ ಶಿವಲೀಲಾ ಬುಟಾಳೆ ಅವರನ್ನು ಮತ್ತು ಉಪಾಧ್ಯಕ್ಷರಾಗಿ ಶ್ರೀಮತಿ ಸೋದರಿ ಭುವನೇಶ್ವರಿ ಯಂಕಚ್ಚಿ ಅವರನ್ನು ಎಲ್ಲ ಸದಸ್ಯರ ಒಂದು ಸಹಕಾರವನ್ನು ಪಡ್ಕೊಂಡು ಅವರೆಲ್ಲರ ಒಂದು ಒಪ್ಪಿಗೆ ಮೇರೆಗೆ ಇವತ್ತು ವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನಮಾನದಲ್ಲಿ ಅಥಣಿ ಪಟ್ಟಣದ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಈ ಕಾರ್ಯವನ್ನು ಮಾಡಿರ್ತಕ್ಕಂಥದ್ದು. ಬೇರೆ ಪಕ್ಷದಿಂದ ಆಯ್ಕೆಯಾಗಿ ಬಂದಿರತಕ್ಕಂಥ ಸದಸ್ಯರು ಕೂಡ ಒಂದು ಅಥಣಿಯ ಅಭಿವೃದ್ಧಿಯ ಹಿತವನ್ನು ಗಮನದಲ್ಲಿಟ್ಟುಕೊಂಡು, ಅದು ಭಾರತೀಯ ಜನತಾ ಪಕ್ಷದಿಂದ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರಿರ್ಬೋದು, ಅದರ ಜೊತೆಗೆ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿರ್ತಕ್ಕಂಥದ್ದಿರ್ಬೋದು ಮತ್ತು ಪಕ್ಷೇತರರಾಗಿ ಸ್ಪರ್ಧೆ ಮಾಡಿ ಆಯ್ಕೆ ಮಾಡಿರ್ತಕ್ಕಂಥ ಸದಸ್ಯರು ಎಲ್ಲರೂ ಸೇರಿಕೊಂಡು ಸರ್ವಾನುಮತದಿಂದ ಇವತ್ತು.